ಹೆಂಗ್ ಹೊರಗ್ ಬಂದಿರ್ಬೇಕಿದೆ ನೀರು? ಹಸಿರು ನೀರು ಹೆಂಗ್ ಹೊರಗ್ ಬಂದಿರ್ಬೇಕ? ಹೇಳವಲ್ತ್ ನಡಿ.
ಅಲ್ಲೇನ್ ನೋಡಾತಿಲಿ ಅಂತದೇನ್ ಕಾಣತೈತಿ? ಏ ಎದಕ್ ಹೊಡ್ದ್ಯೋ ನನಗ್ ಸುಮ್ ಸುಮ್ಕ?
ಅಲ್ಲಿ ನಾ ಏನಾರ ನಿಂಗೆ ಕರೆದಿದ್ನ ಬಂದು ನೋಡು ಅಂತಂದ ಎದಕ್ ಬಂದಿ? ನಾ ಕೆರಿಯರ್ ನೋಡ್ಕೊಂತೀನಿ, ಏನಾರ ಮಾಡ್ಕೊಂತೀನಿ. ನೀ ಎದಕ್ ಬಂದಿಲ್ಲ ನನ್ನ ಕಡೆ? ಮಗನ ಇನ್ನೊಮ್ಮೆ ಏನಾರ ಬಂದಿ ನನ್ನ ಕಡೆ ಎತ್ ಕೆರೆಗೆ ಹೋಗಿತೇನೆ. ಇಲ್ಲ ಕಡೆ.
ಇಲೆಕ್ಷನ್ ಅಂಕರು ಸನಿಕ್ ಬಂತ. ಹೋದ್ ಸಲ ನಿಂದ್ರಾಕ ಆಗ್ಲಿಲ್ಲ, ಈ ಸಲ ನಿಂದಿರ್ಬೇಕಂದ್ರ ಯಾರು ಹುಡುಗರು ಕೈ ಸಿಗೋಲ್ಲು. ಏನ್ ಮಾಡ್ಬೇಕು ಅನ್ನೋದು ಅರ್ಥ ಆಗ್ಲಾರ. ನೀ ಯಾವಾಗ ನೋಡಿದ್ರು ಪಾಲ್ತು ಇಲ್ಲೇ ಕುಂತಿರ್ತಾನಲ್ಲ ಕೆರಿ ಕಡೆ. ನಿಮ್ ಕೂಡ ಏನ್ರ ಕೆಲ್ಸ ಆಕದ ನೋಡ್ ಬಡಿ, ಗಣತಿಗರ ಕರ್ಕೊಂಡ್ ಹೋಗ್ತೀನಿ ಒಬ್ನಾಗೇನ್. ಅಲ್ಲಲ್ಲಿ ಯಾವಾಗ ನೋಡಿದ್ರು ಕೆರೆ ನೋಡ್ಕೊಂತ ಕುಂತಿರ್ತೀಯಲ್ಲ ಪಾಲ್ತು, ನೀ ಏನ್ ಕೆಲ್ಸ ಬಚ್ಚಿಲ್ಲ ನಂಗ?
ಏ ಇಲ್ಲೋ, ಮೊನ್ನೆ ಇದು ಕೆರಿ ತುಂಬಿ ಹರಿಯಾತಿತ್ತಂತ ಮಳಿ ಹೊಡ್ತಕ್ಕ.
ಹೌದಾ?
ಹಾ, ಇದ್ರಾಗಿನ್ ಕೊಪ್ಪಿ ಮೆಳಿ ಹುಳ ಹೆಬ್ಬಾವ್ ಗಿಬ್ಬಾವ್ ಎಲ್ಲ ರೋಡ್ನಾಗ ಬಂದು ನಿಂತು ಡ್ಯಾನ್ಸ್ ಮಾಡತ್ತಿದ್ವು ಅಂತ.
ಹ್ಮ್.
ಅದು ಹೆಂಗ್ ಯಾವ ಪೋರ್ಸ್ನಾಗ ಬಂದಿರ್ಬೇಕಂತ ಹೇಳಿ ನೋಡ್ಕೊಂಡ್ ಕುಂತೀನಿ, ಇನ್ನೂ ಮಟನೂ ಗೊತ್ತಾಗಲ್ತ ನನಗ.
ಏನ್ ಪಾಲ್ತು ಮಾತಾಡ್ತೀವಿ ಮರ, ಏನ್ರ ಇಂಪಾರ್ಟೆಂಟ್ ಹೇಳಿ ಹೇಳಾಕತ್ತಿ ಅಂತ ನಾ ಕೇಳಿದ್ರೆ ನೀ ನೋಡಿದ್ರ ಪಾಲ್ತು ಮಾತಾಡ್ತಿಯಲ್ಲ ಬರೇ.
ಏ ಏ ಹಂಗೆ ಸಿಟ್ಟಾಗತ್ತೀವೋ?
ಹೋಗ್ತೀನಿ ತಡಿನ.
ಏ ತಡಿಯೋ, ಹಂಗೆ ಸಿಟ್ಟಾಗತ್ತಿ. ಏನ್ ಅವೆಲ್ಲ ಇರ್ತಾವ.
ಹ್ಮ್.
ಅಲ್ಲ, ಒಂದ್ ವಿಷಯ ಕೇಳ್ಪಟ್ಟೆ ನಿನ್ ಬಗ್ಗೆ ನಾನು.
ಏನು?
ಎಲೆಕ್ಷನ್ ನಿಲ್ಬೇಕಂತ ಮಾಡಿ ಅಂತಲ್ಲ, ಏನಾತ ಅದ್ರ ಬಗ್ಗೆ?
ಅದಾರು ಎಲೆಕ್ಷನ್ ಬಗ್ಗೆನ ಮಾತಾಡಕ್ ಬಂದಿದ್ದೆ ನಾನು ನಿನ್ ಕಡೆ.
ಹ್ಮ್, ಎಲೆಕ್ಷನ್ ನಿಲ್ಲತಿ ಈ ಸಲ?
ನಿಲ್ಬೇಕಂತೇಳಿ ವಿಚಾರ ಮಾಡೀನಿ.
ಇದು ಗ್ರಾಮೀಣ ಲೋಕಲ್?
ಗ್ರಾಮೀಣ.
ಹಾ,
ಅದ ಹುಡುಗರು ಯಾರಿಲ್ಲ, ಯಾರು ಸಾಥ್ ಕೊಡೋರು ಇಲ್ಲ ಮರ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ತು.
ಹುಚ್ಚಿ ನಾ ಇರ್ಬೇಕಾದ್ರೆ ಎದಕ್ಕೆ ಹೆದರ್ತೀವಿ ನೀನು?
ನೀ ಬರ್ತೀಯಾ?
ನಿನಗೇನ್ ಕೆಲಸ ಬೇಕು ಹೇಳ, ಎಲ್ಲ ಮಾಡ್ಕೊಡ್ತಾನ ಮುಂದಿನ ಈಗ.
ಅದ ಗಣತಿ ಮಾಡಕ್ ಹೊಂಟಿದ್ದೆ, ಯಾರಿಲ್ಲ ಅಂತ ಹೇಳಿ ಬಂದೆ ನಾನು.
ಗಣತಿ ಮಾಡಾಕ?
ಹ್ಮ್.
ಗಣತಿ ಮಾಡವನಿ ಬುಕ್ ಇಲ್ಲ ಏನಿಲ್ಲ, ಹೆಂಗ್ ನಿಂದ?
ಎಲ್ಲ ಅಲ್ಲಿ ಐತಿ, ನೀ ಬಂದೆ ಅಂದ್ರೆ ಎಲ್ಲ ಅರೇಂಜ್ ಆಕತಿ.
ಹಂಗ್ ಮಾಡೋಣ, ಹೋಗಬಿಡೋಣ ನಡಿ.
ಹ್ಮ್.
ಮತ್ತ ಹಂಗಂತ ಹೋಗು ನಡಿ.
ಹೋಗುಣ ಹಂಗ ಅಮ್ಮಾರ.
ಅಮ್ಮಾರ.
ಇಲ್ಲರೆಲ್ಲ ನಡ್ರಿ, ಭಿಕ್ಷಾ ಬೇಡಕ್ ಬಂದಿರನ ನಡ್ರಿ.
ಏ ಇಲ್ರಿ ಅಮ್ಮಾರ, ನಾವ್ ಜನಗಣತಿಗೆ ಬಂದೇವಿ.
ಹಾ ಹಾ, ಜನಗಣತಿ ಬಂದ್ರ ನಮ್ ಕಡೆ ನೀಡಾಕ ಏನಿಲ್ಲ, ಭಿಕ್ಷಾ ಬೇಡಕ್ ಬಂದಿರ ಏನಿಲ್ಲ ನೀಡಾಕಿಲ್ಲ.
ಏ ಏನು ಹಿಂಗ್ ಮಾತಾಡತ್ತಾರ ಅಮ್ಮಾರ ಇವ್ರ?
ಸರಿ ಸರಿ, ಏನ ಎಲ್ಲ ಮಾತಾಡ್ತೀನಿ ಸುಮ್ನೆ. ಅಮ್ಮಾರ, ನಾವು ಜನಗಣತಿ ಬಂದೀವ್ರಿ, ನಿಮ್ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಿತ್ತು.
ಹ್ಮ್ ಹ್ಮ್ ಬರ್ರಿ, ಒಳಗ್ ಬರ್ರಿ, ಮಾಹಿತಿ ಕೊಡ್ರಿ.
ಹಾ, ಅದಷ್ಟೇ ಕೇಳಿ ಹೋಗ್ಬಿಡ್ತೀವ್ರಿ.
ಹಿಂಗ್ ಮಾತಾಡ್ರ. ಹ್ಮ್ ಆಯ್ತು ನಡಿ ನಡಿ ಕಂಡೆ ನಾನು. ನಮಸ್ಕಾರ ಅಮ್ಮಾರ. ಏ ಬಿರಿಯಾನಿ ವಾಸನೆ ಗಮ್ ಅಂತ ಬರತೈತು, ನೀನು ಊಟ ಮಾಡ್ಕೊಂಡ ಕುಂದ್ರಲ್ಲ.
ನೀನು ಏನು ಹೋದಲ್ ಬಂದಿಲ್ಲ, ಬರೀ ಊಟದ ನೋಡ್ತಿಲ್ಲ, ಇಲ್ಲಿ ತಿಂದ್ ಬಂದಿದ್ದು ಸಾಕಾಗಿಲ್ಲ. ಸುಮ್ ಕುಂದ್ರಿ ಇಲ್ಲಿ, ನಮ್ಮ ಮೊದ್ಲು ಮಾಹಿತಿ ತಗೊಂಡ್ ಹೋಗೋಣ.
ಮರ ನಿಮ್ಮ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳಕ್ ಬಂದೀವ್ರಿ.
ಆಯ್ತು ತಗೋರಿ ಸರ್, ಮಾಹಿತಿ ಕೊಡ್ತೇವೆ ನಾವು.
ಹ್ಞೂ, ನಿಮ್ಮ ಮನ್ಯಾಗ ಎಷ್ಟು ಮಂದಿ ಅದಾರೆ?
ಮನ್ಯಾಗ ಹದಿನೈದು ಮಂದಿ ಇದಾರೆ.
ಹಾ, ಹದಿನೈದು ಮಂದಿ ಜಾಯಿಂಟ್ ಫ್ಯಾಮಿಲಿ ಏನ್ರಿ ನೀವು?
ಹಂಗಂದ್ರೆ ಏನ್ರಿ, ನಮ್ಗೆ ಗೊತ್ತಾಗಂಗಿಲ್ಲ, ಬಿಡಿಸಿ ಹೇಳ್ರಿ ನೀವು.
ಹ್ಞೂ,
ಜಾಯಿಂಟ್ ಫ್ಯಾಮಿಲಿ ಅಂದ್ರ ಕೂ ಎಲ್ಲಾರು ಕೂಡಿರೋದಕ್ಕೆ ಜಾಯಿಂಟ್ ಫ್ಯಾಮಿಲಿ ಅಂತಾರ್ರಿ.
ಸುಮ್ ಕುಂದ್ರು, ನಾ ಮಾತಾಡ್ತೀನಿ.
ಆಯ್ತಾಯ್ತು.
ಸುಳ್ಳು ಅಡ್ಡಡ್ಡ. ಸುಮಾರು ಹದಿನೈದು ಮಂದಿ ಇರ್ತೀರಿ.
ಹ್ಞೂ ರೀ, ಹದಿನೈದು ಮಂದಿ ಇರ್ತೇವೆ.
ಆಮೇಲೆ ಎಷ್ಟು ವರ್ಷ ರೀ ನೀವು ಇಲ್ಲಿ ಇದ್ದೀಗ?
ನಾವು ಐವತ್ತು ವರ್ಷ ಆತ್ರಿ ಇಲ್ಲಿ ಇದ್ರಿ.
ಐವತ್ತು ವರ್ಷ ಆತ್ರಾ?
ಹ್ಞೂ ರೀ.
ಮರ ಉಣ್ಣಾಕೇನ್ ಮಾಡ್ರಿ?
ಉಣ್ಣಾಕ್ ನೋಡ್ರಿ ಸರ, ಬಿಸಿ ಬಿಸಿ ಬಿರಿಯಾನಿ ಮಾಡಿದ್ವಿ ರೀ, ಈಗೆಲ್ಲ ಉಂಡೆ ನಾವು ಖಾಲಿ ಆಗೈತ್ರಿ.
ಏ ಅಲ್ರಿ ಮರ, ಇಷ್ಟು ದೊಡ್ಡ ಮನಿ ಐತಂತ್ರಿ, ನಮ್ ಇಬ್ರಿಗ್ ಊಟ ಹಾಕಕ ಆಗೋಲ್ತ ನಿಮ್ಗ? ಖಾಲಿ ಆಗೈತೆ ಅನ್ನತ್ತಿರಲ್ಲ.
ಅಯ್ಯ, ಖಾಲಿ ಖಾಲಿ ಆದ್ಮೇಲೆ ಕೇಳಿ ನಿಮ್ ಕೊಡಲ್ರಿ ಸರ್ ನಾವು.
ಏ ಬಿಡ್ರಿ, ಬಂದವ್ರಿಗೆ ಏನೋ ಒಂದ್ ನೀರ್ ಕೇಳಂಗಿಲ್ಲ, ಏನೋ ಊಟ ಗೀಟ ಇದ್ರ ಹಾಕಿ ಕಳ್ಸ್ಬಿಡ್ರಿ.
ನೀವು ಮೈತಿ ಕೇಳಾಕ್ ಬಂದಿರ ಏನ್ ಬಿರಿಯಾನಿ ಕೇಳಾಕ್ ಬಂದಿರಿ ನೀವು?
ಮಾಹಿತಿ ಕೇಳತ್ತೀರಿ ಅಮ್ಮಾರ.
ಸರಳ ಎದ್ದು ಹೊಕ್ಕಿರೋ ಏನಂತೀರಿ ನೀವು ಅನ್ನೋದರ ಈಗ?
ನೀನು ಸುಮ್ ಕುಂದ್ರು, ಏನು ಮಾತಾಡ್ಬೇಡ.
ಏನ್
ಅಲ್ರಿ, ಹೆಂಗ ಹೆಂಗ ದೊಡ್ಡವ್ರಾಗಿರಿ ನೀವು?
ಸುಮ್ ಕುಂದ್ರು, ಮಾತಾಡ್ಬೇಡ.
ಹೆಂಗ್ ದೊಡ್ಡವರಾಗಿರಿ ಅಂತಂದ್ರ ಕಸ ಬೈದು ತಗೊಳಾರ ಹೇಳ್ತೀರ ಬ್ಯಾಕ್ ಈಗ.
ಅಲ್ಲ, ಮನಿಗ್ ಬಂದಾರ ಊಟ ಕೇಳ್ತೇವ.
ಏನ್ ಮ್ಯಾಕ್?
ಅಣ್ಣ, ಆ, ಮೊನ್ನೆ ಬುಡ್ಡ ರೋಗ ಹುಟ್ಟಿತ್ತಲ್ಲ, ಅದು ಇಸ್ಕೊಂಬರಕ್ ಹೋಗಿದ್ದೆ, ಹೊಡೆದ್ ಕಳಿಸ್ಬಿಟ್ಟ ನಂಗವ.
ಹಾ ಹ್ಮ್ ಹಾ ನಿನಗ ಹೊಡದ್ನ?
ಹಾ,
ನಮ್ಮ ಹುಡುಗ ಹೊಡಸ್ಕೊಂಬಂದೆ, ನನ್ನ ಹೆಸರು ಹೇಳ್ಬೇಕಿಲ್ಲ ಅವಂಗ.
ಹಾ, ನಿನ್ನ ಹೆಸರು ಹೇಳಿದ್ದಕ್ಕೆ ಜಾಸ್ತಿ ಹೊಡೆದ್ ನನಗೆ ಕಳ್ಸ್ಯಾನವ.
ಹಂಗಾದ್ರ ಒಂದ್ ಕೆಲಸ ಮಾಡ, ನಾ ಮೊದ್ಲೇ ಹೇಳಿದ ನಿನಗ, ಜಾಸ್ತಿ ಕಸು ಇದ್ದವ್ರಿಗೆ ಕೊಡೋದು ಬೇಡ ಅಂತ ಹೇಳಿ.
ಹ್ಮ್, ಇನ್ಮ್ಯಾಗ ಅಷ್ಟ ಮಾಡೋಣ ತಗೋ.
ಕೇಳ್ತೀಯಲ್ಲ ನೀನ? ವೀಕ್ ಇರ್ತಾರ, ಇವತ್ತ ನಾಳೆ ಟಿಕೆಟ್ ತೊಗೊಂತಿರ್ತಾರ, ಅಂಥವ್ರು ಕೊಡ್ಬೇಕ.
ಹಾಂ,
ನಾವು ಹೊಡೆದ್ರು ಹೊಡಸ್ಕೊಂತಿರ್ಬೇಕ ಅವ್ರ.
ಚಲೋ ನೋಡ.
ಒಂದ್ ಕೆಲಸ ಮಾಡ, ಸಂಜೆ ಮುಂದೆ ಏನೈತಿ ಸಾಮಾನ್ ರೆಡಿ ಮಾಡ, ಬುಡ್ಡಾನ ಬುಡ್ಡಾನ ಎಬ್ಬಿಸ್ಬಿಡೋಣ, ಎಬ್ಬಿಸ್ಬಿಡೋಣ.
ಹಾಂ, ಇದೊಂದ ಸಾಕಲ್ಲ ಅಣ್ಣ?
ಏ ಎಷ್ಟು ದೂರ ಕರ್ಕೊಂಡು ಹೊಂಟಿವೋ ಮಾರ, ಹೆಣ ಬೇತಪ್ಪ ಇಲ್ಲಿ ಗುಡ್ದಾಗ.
ಅವರು ಎಲ್ಲ ದೊಡ್ಡ ದೊಡ್ಡ ಮಂದಿ ಇಂತಲ್ಲೇ ಇರ್ತಾರ, ಮತ್ತೆ ಹವಾ ಇದ್ದವರೆಲ್ಲ ಮ್ಯಾಗ ಇರ್ತಾರ. ಬಾ
ಹವಾ ಇದ್ದಾರ ಇದ್ದಾರ ಅಂತ ನಮ್ ಹವಾ ಹೊಂಟತಿಲ್ಲ ಇಲ್ಲಿ. ಹಚ್ಚಿ ಹಚ್ಚಿ
ಬಾ ಬಾ, ಇಲ್ಲ ಏನ್ ಗೊತ್ತಾಗ್ಲಿ.
ಎಲೆಕ್ಷನ್ ನಿಲ್ಲೋದ್ರಲ್ಲಿ ನಮ್ಮನ್ನೆಲ್ಲ ಪಂಚರ್ ಮಾಡತ್ತಿ ನೋಡಿ ಇಲ್ಲಿ. ಅವ್ವಾ, ಹೆಣನ ಬ್ಯಾಡ್ತು ಹತ್ತನ.
ಹಾ, ಕೈ ಕುಡಿಲಿ.
ಏ ಅವ್ರು ಕಳ್ರ ಕಣ್ಣ ಕಾಣತ್ತಾರಲ್ಲ ಅವ್ರು, ಇವ್ರ ಅವ್ರ
ಕುಂದ್ರು, ಕೇಳಸ್ಕೊಂಡ್ರಪ್ಪ ಹೇರ್ಗಿರ್ಯಾರ.
ಏ ಕಿರಿಕಿರಿ ಅವ್ನ್ ಕರ್ಕೊಂಡು ನಮ್ಗೇನ್ ಮಾಡ್ತೀನಿ.
ಅಣ್ಣಾರ ನಮಸ್ಕಾರ ರೀ.
ಯಾರ್ಲೇ ನೀವು ಇಲ್ಯಾಕ ಬಂದ್ರಿ?
ನಾವು ಜನಗಣತಿ ಮಾಡೋರ ಅಣ್ಣಾರ.
ಅದಕ್ಕ
ಅದ ಊರಾಗ ಹೋಗಿದ್ವಿ ರೀ, ಅಲ್ಲಿ ಯಾರು ನಮ್ ಕೇರ ಮಾಡವಲ್ರ.
ಹಾ,
ಏ ಯಾರ್ ಕೇಳಕ್ ಹೋಗಿ ಅವ್ನ್ ಹುತನೆ ಹೊಡೆದಂಗ್ ಹೊಡೆದವ್ರ ಕಳ್ಸಾತಾರ ನಮ್ಗೆ.
ಅದ ಎದಕ್ಕದ?
ಹಂಗಾರಿ ಎದಕ್ ಗೊತ್ತಿಲ್ಲ, ಒಟ್ಟ ನಿಮ್ ಹೆಸರು ಹೇಳಿದ್ರಿ ಅವ್ರ ಅವ್ರ ಅಣ್ಣಾರ್ ಕಡೆ ಹೋಗ್ರಿ, ಎಲ್ಲಾರು ಎಲ್ಲ ಸೆಟಲ್ ಮಾಡ್ಕೊಡ್ತಾರ ಅಂತಂದ ಅದಕ್ಕೆ ಇಲ್ಲಿ ಬಂದಿರೋಣ.
ಹಾ
ಅಲ್ರಿ ಅಣ್ಣ, ನಿಮ್ಮ ಹವಾ ಬಾಳ ಐತ್ ಬಿಡ್ರಿ ಊರಾಗ, ಯಾಕೆ ಕೇಳಿದ್ರು ನಿಮ್ಮ ಹೆಸರು ಹೇಳತ್ತಾರ ಅವ್ರ.
ನೋಡ್ತಮ್ಮ, ಹವಾ ಇದ್ದಿದ್ದಕ್ಕ ಇಲ್ಲೇ ಗುಡದ ಮ್ಯಾಗ ಕುಂತಿದ್ದ, ಇಲ್ಲ ಅಂದ್ರ ತೆಳಗ್ ಕುಂದಿರ್ತಿದ್ವಿ.
ಹ್ಮ್
ಹವಾ ಹಿಂಗ ನಮ್ಮದ.
ಅದಕ್ಕ ಇಷ್ಟು ಗಾಳಿ ಬಿಸಾತೈತೇನ್ರಿ ಇಲ್ಲಿ?
ಹೌದ,
ಹೌದು.
ಅದ ರೀ ಅಣ್ಣ, ಸ್ವಲ್ಪ ಸಪೋರ್ಟ್ ಮಾಡ್ರಿ ನಮ್ಗೆ, ಎಲೆಕ್ಷನ್ ನಿಂದ್ರತ್ತೀವಿ ನಾವು.
ಹವಾ ಜಾಸ್ತಿ ಐತಿ ಇಲ್ಲೇ.
ನಮ್ಮ ಅಣ್ಣ ಎಲೆಕ್ಷನ್ ಇಲ್ಲತನ್ರಿ, ಅವಂಗ ಪೂರಾ ಸಪೋರ್ಟ್ ಬೇಕ.
ಹಾ ರೀ. ಈ ಇವ ಇವನಿಲ್ಲ ಆತಾನ?
ಹಾಂ ರೀ.
ಇವನ ರೀ.
ಅಣ್ಣ ಇಂಥವ್ರ ಎಲೆಕ್ಷನ್ ನಿಂತ ಹೋದ್ಸಲ ಮಾಡಿರಲ್ಲ ಹಂಗ ಮಾಡ್ತಾರೆ. ಇವ್ರಿಗೇನ್ ಸಪೋರ್ಟ್ ಹೊಡ ಕಳ್ಸಿಬಿಡಿ ಇವ್ರಿಗೆ.
ನಾವ ಅಂತ ಮಂದಿ ಅಲ್ರಿ, ಭಾಳ ನಿಯತ್ತಿನ ಮಂದಿ ನಾವ.
ಹಾ,
ನಾವ್ ಯಾರನ್ನ ಕೈ ಹಿಡಿತೀವಿ ಅವ್ರನ್ನ ಉದ್ಧಾರ ಮಾಡೇ ಕೈ ಬಿಡ್ತೀವಿ, ಅಂತ ಮಂದಿ ನಾವ.
ನಾವು ಅವ್ರ ಯಾರು ಕೈ ತೆಗಿತೇವಿ
ಹಾ ಹಾ ಏ ಕೈ ತೆಗೀದೆಲ್ಲ ಮಾತಾಡತ್ತಾರಲ್ಲ ಇವ್ರು.
ಅವ್ರನ್ನ.
ಅಲ್ಲ, ನಿಮ್ಲಿಂದ ಏನು ಉಪಯೋಗ ಆಕೈತಿ ನಮಗ್ ನಾವ್ ಮಾಡಿದ್ರೆ?
ಹಂಗೆ
ನಿಮ್ಗ ತಿಂಗಳ ಎರಡ್ ಸಾವಿರ ರೂಪಾಯಿ ಬರಂಗ್ ಮಾಡ್ತೀವಿ. ನಿಮ್ ಮನಿಗೆ ನಿಮ್ ಓಣಿಗೆ ಗಟರ್ ಫ್ರೀ, ಟಂಬರ್ ಫ್ರೀ, ಪೈಖಾನಿ ಫ್ರೀ,
ಹಾ,
ಚಂಬರ್ ಫ್ರೀ, ರೋಡ್ ಫ್ರೀ ರೀ ಅಣ್ಣ, ಎಲ್ಲಿ ಇರಂಗಿಲ್ರಿ ಇದೆಲ್ಲ ಸವಲತ್ತ.
ಎಲ್ಲ ಇಂಥ ಸವಲತ್ತು ಹೆಂಗ್ ಕೊಡ್ತಾನ್ರಿ ನಿಮ್ಗ?
ಕೈ ಕಾಲ್ ಮುರಿದವ್ರನ್ನ ಕಳಿಸ್ಬಿಡ. ಈಗ ಇದ್ದಿದ್ವು ಎಲ್ಲ ಫ್ರೀನ ಅದಾವ,
ಅದ ಹೇಳ ಅಂತಾರ ಇವ್ರ.
ಅಲ್ರಿ, ಹೆಣ್ಮಕ್ಳಿಗೆ ಫ್ರೀ ಅದಾವ ಎರಡ್ ಸಾವಿರ ರೂಪಾಯಿ, ಗಂಡ ಮಕ್ಳಿಗೆ ಯಾರು ಮಾಡಿಲ್ಲ, ನಾವ್ ಮಾಡ್ಕೊಡ್ತೇವಿ ಎರಡ್ ಸಾವಿರ ರೂಪಾಯಿ ಫ್ರೀ.
ಫ್ರೀ ಇದ್ದಿದ್ವನ ಕೊಡತ್ತಾರ.
ನಾವ್ ನಿಮಗೊಂದ್ ಸ್ಪೆಷಲ್ ಮತ್ತು ಏನ್ರ ಮಾಡೋನ್ ತಗೋರಿ ಲಾಭ, ಸ್ವಲ್ಪ ಸಪೋರ್ಟ್ ಬೇಕ್ರಿ ನಿಮ್ದು ಅದಕ್ಕೆ ರೀ.
ಅಣ್ಣ ಹಿಂಗ ಹೇಳ್ತಾರ ಇವ್ರು, ಮಾಡಂಗಿಲ್ಲ. ಗೆದ್ದ ಮ್ಯಾಗ ಹೋದ್ಸಲ ಮಾಡಿದ್ರೆ ಹಂಗ ಮಾಡ್ತಾರ, ಕಳ್ಸಿಬಿಡ್ರಿ ಬೇಡ.
ಅಲ್ಲೋ ಇಲ್ಲಿ ಮಂದಿ ಭಾಳ ಅದಾರ ಇವ್ರ ಕಡೆ ಅಂದ್ರೆ ಇರುವ ಎರಡು ಕುಂತಾವ್ ನೀವು ಕಾಗಿಗತೆ
ಅವ್ನ್ ಒದ್ದು ಓಡ್ಸುಮ ಅಲ್ಲಿ ಕುಂತಾನ ಸೈಡ್.
ಹೇಳೋಂಗ.
ಏನೋ ಮಾಡಿ ಕ್ಯಾಚ್ ಹಾಕೊಂತಡಿ ಅವಂಗ. ಅಣ್ಣಾರ ನಿಮ್ ಸಪೋರ್ಟ್ ಮಾಡ್ರಿ.
ಜಾಸ್ತಿ ಮಾತಾಡಕತ್ತಾರ ಇವ್ರ.
ಹಾ,
ಇವ್ರನ್ನ
ಇಲ್ಲ ಗುಡದಿಂದ ಹಾಕ್ಬಿಡಮಲ್ಲ.
ಏ ಏ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಅಣ್ಣಾರ, ನಾವು ಕೇಳಿದ್ರೆ ಸ್ವಲ್ಪ ಕೇಳ್ರಿ, ನಮಗ್ ನಿಮ್ ಸಪೋರ್ಟ್ ಬೇಕು ನೋಡ್ರಿ ಅಷ್ಟೇ.
ಮಾಡೋಣಲ್ಲ. ಎಷ್ಟ್ ಹುಡುಗರು ಬೇಕು ನಿಂಗ?
ನಮಗ ಮಿನಿಮಮ್ ಒಂದ್ ಐದಾರು ಲಕ್ಷ ಮಂದಿ ಬೇಕಾಕತ್ರಿ. ಯಾಕಂದ್ರ ಒಂದ್
ಎಷ್ಟ ಎರಡ್ ಲಾರಿ ಎರಡ್ ಲಾರಿ ಸಾಲ್ತಾವ ನಿಂಗ?
ಎರಡ್ ಲಾರಿ ಒಂದ್ ನೀರ್ ಕುಡ್ದಂಗವ, ಜಾಸ್ತಿ ಬೇಕು ನಮಗ.
ಹೌದಾ? ನನ್ನ ಹಿಂದ ನೋಡಪ್ಪ, ಬಾಳ ಜನ.
ಈ ಯಾರು ಕಾಣವಲ್ರಲ್ಲಿ, ಇಬ್ರ ಅದಿರಿ ನೀವ.
ಏನ್ ಮಸ್ಕೇರಿ ಮಾಡಾತಿ
ಏ ಅಲ್ರಿ, ಬಾಳ ಮಂದಿ
ನೀವ
ಅಣ್ಣ,
ನನ್ ಕೂಟ
ಅದಿರಲ್ರಿ.
ಹೇಳಿದ್ರಲ್ರಿ ಅಣ್ಣ,
ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಲಿಸ್ಟ್ ತೋರಿಸೋರ್ಗೆ ಎಷ್ಟ್ ಜನ ಅದಾರ ಅಂತ ಗೊತ್ತಾಕೈತಿ.
ಹಚ್ಚಲಿ ಫೋನ.
ಬೇಡ ಬೇಡ ಬೇಡ, ಹಚ್ಚಿ ಬಿಡ್ರಿ.
ಹಾ
ನಮಗ ಎಲೆಕ್ಷನ್ ದಿನ ಓಟ್ ಹಾಕಕಂತ ಬಂದ್ರ ಸಾಕ. ಈಗ ನಿಮ್ದು ಓಟ್ ಅದಾವ,
ನೋಡ, ಓಟ್ ಹಾಕ್ಬೇಕಂದ್ರ ನೋಟ್ ಬಿಚ್ಚಬೇಕು ನಮ್ ಕಡೆ.
ನೋಟ್ ಬಿಚ್ಚಿದ್ರ ಅಷ್ಟೇ,
ನಾವ್ ಗೆದ್ವಿಲ್ಲ ನೋಟ್ನಾಗ ನಿಮ್ಮನ್ನ ಮುಣಗಿಸಿ ಮಣ್ಣ ಕೊಡ್ತೇವೆ ನಿಮ್ಮನ್ನ.
ಗೆದ್ದ ಮೇಲೆ ನೋಡ್ ಬರ್ತಾವ್ರಣ್ಣ ನಮಗೂ.
ಎಲ್ಲಾರ್ದ ಹೆಂಗ್ ಕೊಡಾಕತ್ರಿ?
ಗೆದ್ದ ಮ್ಯಾಗ ಯಾರು ನೋಡಲ್ಲ.
ನೀವು ನೋಟ್ ಕೊಟ್ರ ನಿಮಗ್ ಓಟ್ ಬೀಳ್ತಾವ,
ಮುಂದಿನ
ಹಾ
ಇಲ್ಲ ನಿಮ್ ಫೋಟೋ ಮ್ಯಾಗ ಮಾಲಿ ಬೀಳ್ತಾವ.
ಏ ಏ ಎಂತವನ್ ಕಡೆ ಕರ್ಕೊಂಡ್ ಬಂದಿವೋ, ಅಡ್ಡ ತಿಡ್ಡನ ಮಾತಾಡತನ ನೀವ.
ನೀವು ಗೆಲ್ಲಿಸ್ತೀರ ಅಂತ ನಿಮ್ ಕಡೆ ಬಂದಿರಣ್ಣ ನಾವ.
ಅದ ಹೇಳತನ, ಗೆಲ್ಲಿಸ್ತೇವೆ.
ಹಾ ರೀ,
ನಮ್ ಕಡೆ ನೋಟ್ ಬರ್ಬೇಕ, ನಿಮ್ ಕಡೆ ಓಟ್ ಬೀಳ್ತಾವ.
ಗೆಲ್ಸಿದ್ರ ಕೊಡ್ತೀರಣ್ಣ, ಗೆಲ್ಸಿದ್ರ ಕೊಡ್ತೀವಿ.
ಏ ಎಂತವನ್ ಕಡೆ ಕರ್ಕೊಂಡ್ ಬಂದಿವೋ, ಇವ ಎಲ್ಲಿ ಅವ ಸಪೋರ್ಟ್ ಮಾಡ ಇವ ಕಿಸಬ ಇದ್ದಂಗ ಅದಾನಲ್ಲಿ ಅವ.
ಏ ಸುಮ್ ಕುಂದ್ರು
ಅಣ್ಣ ಕಿಸ್ಬಾ ಅಂತ ನೋಡ್.
ಕಿಸ್ಬಾಯ್ ಅಂತಾನ. ನಿನ್ಗೊಮ್ಮೆ ಹೇಳಿದ್ರ ಅರ್ಥ ಆಗಲ್ಲ.
ತಡ್ರಿ ಅಣ್ಣ, ತಡ್ರಿ ಅಣ್ಣ,
ಕಿಸ್ಬಾಯ್ ಯಾರ್ ಮಾಡಿ ನಂಗ?
ಏ ಏ ಏ ಎದಕ್ ಬರಾತಿ ಮೈ ಮ್ಯಾಗ?
ಆ ಕೈ ಬಿಡಿಲಿ, ಕೈ ಬಿಡ್.
ತಡ್ ತಡ್ ತಡ್ರಿ ಅಣ್ಣ, ತಡ್ ತಡ್ ತಡ್ರಿ ಅಣ್ಣ. ಅವ ಸಣ್ಣವದಾನ, ಮಾತಾಡಕ್ ಗೊತ್ತಾಂಗಲ್ಲ, ಅವ್ನ್ ತಲಿ ಸುದ್ದಿಲ್ರಿ, ಬಿಟ್ಟು ಬಿಡ್ರಿ ಹೋಲಿ.
ಎದ್ದೆದ್ದ ಬರತನ ಚಾಕು ಚುಚ್ಚಾಕಿವ.
ಏ ಸುಮ್ಮದ್ರು ಇಲ್ರಿ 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 ಅಣ್ಣ, ನನ್ ಮಾತ್ ಕೇಳ್ರಿ ಇಲ್ಲಿ.
ಎಷ್ಟ್ ಎಷ್ಟ್ ಆಟ ಸೆಟ್ಟಿತ ನೋಡ ಮತ್ತ.
ನಾವ್ ಬರೀ ಸಪೋರ್ಟ್ ಅಂತ ಹೇಳಿ ಬಂದಿದ್ದಿಲ್ಲ, ನಮ್ಗ್ ಬರೀ ಸಪೋರ್ಟ್ ಮಾಡ್ರಿ ನೀವು ಸಾಕ.
ಸಪೋರ್ಟ್
ಏ ಇವ್ರ ಸಪೋರ್ಟ್ ಏನ್ ತಗೊಂತೀವ ನೀನ?
ಸುಮ್ ಕುಂದ್ರು, ಹೊಡಿತಾರ.
ಸಪೋರ್ಟ್ ಮಾಡ್ತ
ತಡ್ರಿ ಕುಂದ್ರಿ, ಸುಮ್ ಕುಂದ್ರಿ. ನೀವ್ ಹೇಳ್ಬಿಡ್ರಿ ಅಣ್ಣ, ರಜ್ ಕೇಳ್ಬೇಡ ತಡ್ರಿ.
ಮಾತಾಡ್ ಮಾಡ್ದ ಏನಂತ ಹೇಳನವ, ಹೇಳಂಗ ಸೀದಾ.
ಹೇಳೋಂಗ ಹೇಳೋಂಗ ಅಗಲಿ ಮುಗ್ಲಿ ಅದ ಅಂತ ನೋಡವ.
ಏ ಸುಮ್ ಕುಂದ್ರು, ಅವ ಸಣ್ಣವ್ರ ಅದಾನ, ಇವ್ ಬುದ್ಧಿ ಇಲ್ರಿ ಅಣ್ಣ.
ಅದೇ ಎಷ್ಟ್ ಎಷ್ಟ್ ಆಟ ಸೆಟ್ಟಿತ ನೋಡ. ಆ ಕೆಂಪ್ ಹಂಗೆ ಅವಂಗ ಹೇಳ ಮತ್ತ.
ನಮ್ಮ ಇನ್ನೊಂದ್ ತಲೆ ಕೆಡ್ತ ಮತ್ತ್ ಚಾಕುನ ಹಾಕ್ತಾನ ಇದಾಗ.
ಇಲ್ಲ ಮತ್ತ ಸಣ್ಣ ಹಿಂಗ್ ಹಾಕಿ ಹಿಂಗ್ ತಗದೆ ಅವ್ನ್ ಗೊತ್ತಾಗತ್ತ ಅವಂಗ, ಅಲ್ಲಿ ಮಟ ಗೊತ್ತಾಗಲ್ಲ.
ಏ ನೋಡಿದೆ, ಇಲ್ಲ ಇಲ್ಲ, ನಾವು ಕ್ಷಮಿಸ್ಬಿಡ್ರಿ, ಸಣ್ಣವದಾನ.
ಎದಕ್ ಬಂದಾನ ಅದನ್ನ ಮಾಡಾನ ಮೊದ್ಲು ಮುಚ್ ಮುಕ್ಕೊಂಡ್ ಮುಚ್ಕೊಂಡಂಗ.
ಅದೇ ನಿಮ್ ಸಪೋರ್ಟ್ ಬೇಕಂತ ಹೇಳಿ ಬಂದಿರೋಣ.
ಏ ನಿನ್ ಕೆಲಸ ಎಷ್ಟೈತೆ ಅಷ್ಟ್ ಕೇಳಿ ಹೋಗೋ ನಡಿ. ಇವ್ರ ಕೂಡ ಏನ್ ಮಾತಾಡತ್ತೀವೋ? ಅಲ್ಲೋ ಹವಾ ಐತ್ ಹವಾ ಐತ್ ಅಂತ ಇಲ್ಲಿ ಗಾಳಿ ಬೀಸುದ್ ನೋಡು, ಹವಾ ಅಂತ ತಿಳ್ಕೊಂಡವ. ಇಲ್ಲಿ ಮ್ಯಾಗ ಬಂದ್ರ ಗಾಳಿ ಬೀಸುದಪ್ಪ, ಇದನ್ನ ಹವಾ ಅಂತ ತಿಳ್ಕೊಂಡವ. ಮತ್ ಇವಂಗ ಇವ ಅಸಿಸ್ಟೆಂಟ್ ಅಂತ ಇವಂಗವ ಅಸಿಸ್ಟೆಂಟ್ ಇವ ಎಲ್ಲಿ
ಸುಮ್ ಕುಂದ್ರು.
ಏನ ನಮ್
ಅವ ಅಸಿಸ್ಟೆಂಟ್?
ಡಾಕು ಅಂತೀವ್ರ
ಅಲ್ರಿ
ಇರ್ಲಿ ಇರ್ಲಿ
ಡಾಕು.
ಅಣ್ಣ, ಅವ ಸಣ್ಣವದಾನ್ರಿ, ಬುದ್ಧಿ ಇಲ್ಲ ಅವಂಗ, ಸುಳ್ಳು ಬಿಟ್ಟು ಬಿಡ್ರಿ. ಅದಕ್ಕ
ಬುದ್ಧಿ ಇಲ್ಲ ಅಂತೇಳಿ ಅವ ಬಾಳ ಮಾತಾಡಕತ್ತಾನ.
ತಲಿ ಕೆಡಿಸ್ಕೊಬೇಡ ತಡ್ರಿ, ಇಲ್ಲಿ
ಏ ಚಾಕು ಬೇಕಾ
ಹಾ
ನಿಂತ ಆರಾಮ್ಸೆ ಮಾತಾಡೋನ್ ತಡ್ರಿ.
ತೋರ್ಸ್ಬೇಡ ಅಲ್ಲಿ
ತಡ್ರಿ ತಡ್ರಿ, ಎದಕ್ ಕೆಲ್ಸ ತಲಿ ಕೆಡಿಸ್ಕೊಳತ್ತೀರಿ? ಅವಂಗ ಬುದ್ಧಿ ಇಲ್ಲ ಅವಂಗ.
ರೌಡಿ ಅಂತ ಇವ್ರ ಎಲ್ಲಿರ.
ನೋಡ, ಅವ ಅಡ್ಡ ಸೆಟ್ ಆಗತ್ತಾನ, ಅವಂಗ ಹೇಳ.
ಈ ಸುಮ್ ಕುಂದ್ರು, ಸ್ವಲ್ಪ ಹೊತ್ತು ಸುಮ್ ಕುಂದ್ರು.
ಏ ನೀ ಸುಮ್ ಕುಂತ್ರ ನೀ ಅನ್ಸ್ಕೊಂತೀಯೋ, ನಾ ಯಾಕೆ ಅನ್ಸ್ಕೊಲಿ ಅವ್ರ ಕಡೆ?
ಅಣ್ಣಾರ, ನಿಮಗ್ ಬರೇ ಸಪೋರ್ಟ್ ಬೇಕಂತ ಹೇಳಿ ಮಾಡಾತಾನ ಅಣ್ಣ, ಮತ್ತೇನಿಲ್ರಿ.
ಸಪೋರ್ಟ್ ಗಿಪೋರ್ಟ್ ಏನು ಬೇಡ ಅಣ್ಣ, ಮನಿ ಮುಟ್ಸೋದ ಬೇಡ ಅವ್ರಿಗೆ.
ಇವ್ರು ಬಾಳ ಮಾತಾಡಕತ್ತಾರ, ಬಾಳ ಮಾತಾಡಕತ್ತಾರ.
ಏನ್ ಕಿಸಕ್ ಆಗಂಗಿಲ್ಲ ನಿಮ್ ಕಡೆ, ಏನ್ ಕಿಸಕ್ ಆಗಲ್ಲ.
ಸರಳ ನಿಮ್ ನೋಡಿಲೆ, ನಿಮ್ನ ಇಷ್ಟ ಮಾತಾಡ್ಸ್ಕೊಂಡ ಬಿಟ್ವಿ ಅಂದ್ರ ನನ್ನ ಹವಾಕ ಮರ್ಯಾದಿಲ್ದಂಗ ಆಗ್ತತಿ.
ಏ ಸುಮ್ ಕುಂದ್ರು,
ಸರಳ ನಿಮ್ ಕಡೆ ಏನೇನ್ ಅದಾವ ಎಲ್ಲಾ ತೆಗಿರಿ.
ತಡ್ರಿ ತಡ್ರಿ ಅಣ್ಣ.
ಹೆದರ್ಬೇಡ್ರಿ, ಏನೇ
ಏ ಕುಂದ್ರಿ ಕುಂದ್ರಣ್ಣ, ಒಂದ್ ಎರಡು ನಿಮಿಷ ಅಲ್ಲಿ ಸೈಡ್ ನಿಂದ್ರ, ನಾ ಮಾತಾಡ್ ಬರ್ತೇನೆ. ಹೋಗ್
ಏನು ಮಾತಾಡೋದಿಲ್ಲ, ಏನು ಇಲ್ಲ.
ಹೇಳ್ರಿ ಅಣ್ಣ, ಇಲ್ಲಿ ನಿಮ್ ಏನೈತಿ ಎಲ್ಲಾ ವ್ಯವಸ್ಥೆ ನಾ ಮಾಡ್ತೇನೆ, ಟೆನ್ಷನ್ ತಗೋಬೇಡ್ರಿ.
ಮಾತಾಡೋದೇನಿಲ್ಲ ಅಲ್ಲ.
ಹ್ಮ್ ಏಯ್ ಅಣ್ಣ, ಇದು ತುಂಬ ಸ್ನ್ಯಾಕ್ಸ್ ತುಂಬ ಹೋಗ, ಹಂಗ ಕುಂತಿಲ್ಲ.
ಎಣ್ಣೆ ಸ್ನ್ಯಾಕ್ಸ್ ಇದ್ರೆ ಎಣ್ಣೆ
ಎಲ್ಲ ಎಲ್ಲ ನಾವು ಎಲ್ಲ ವ್ಯವಸ್ಥೆ ಮಾಡ್ತೀವಿ, ಹೋಗ.
ಎಣ್ಣೆ ಲೇಪಿ ಎಣ್ಣೆ ತಗೊಂಬಂದೇನಿ
ಎಲ್ಲ ರೆಡಿ.
ಹ್ಮ್ ಹೋಗ ಹೋಗ್ ಸ್ನ್ಯಾಕ್ಸ್ ತಗೊಂಬ ಹೋಗ.
ತಗೊಂಬಂದೇನಿ ಎಣ್ಣೆ.
ಬಾಜು ಕುಂತಾನ ದೊಡ್ಡ ನೀವು. ಅಲ್ರಿ ಅಣ್ಣ, ಚಿಂತೆ ಎದಕ್ ಮಾಡ್ತೀರಿ? ಎಲ್ಲ ಇರುವ
ಚಿಂತೆ ಮಾಡೋದಲ್ಲ, ಯಾರ ಜೋಡಿ ಹೆಂಗ್ ಮಾತಾಡ್ಬೇಕು ಅನ್ನೋದು ಖಬರ್ ಇಲ್ಲ ಅವಂಗ. ಖಬರ್ಗೇಡಿ.
ನಿಮ್ಗೆ ಟೆನ್ಷನ್ ಆಗೈತಿಲ್ರಿ
ಏ ಅಣ್ಣ ಅಣ್ಣ ಏನೋ ಏನೋ ಟೆನ್ಷನ್ ಒಳಗೆ ಹೇಳಿರ್ತೇವಣ್ಣ,
ಹೌದಾ? ಹಾ,
ಅಣ್ಣಾರಿಗೆ?
ನೀವಗ ಕುಡಿಸ್ತೇನಣ್ಣ.
ಸ್ವಲ್ಪ ಕೊಡ್ಸ್ಬಿಡು
ನೀ ಯಾವಾಗಾರ ಬಿಳೇಕಾಗಿ ನೋಡಿ ಅಣ್ಣ, ಹದಿನಾರು ಕಾಲ ಇದ್ದಿದ್ ಹೆಬ್ಬಂಗ್ ಗಿಬ್ಬಂಗ್ ಏನಾರ ನೋಡಿಗಿಡೇನ?
ಇಲ್ಲ ಬಿಡ, ಇನ್ನೂ ಮಠ ನೋಡಿಲ್ಲ.
ತೋರಿಸ್ತೀನಿ ತಡಿ ಅಣ್ಣ ನಾನು. ಹಾ ಹಿಡ್ಕೋಪ ಅಣ್ಣಾಗ ಸ್ವಲ್ಪ
ಅಣ್ಣ, ಸ್ವಲ್ಪ ಅದು ಹಾಕೋಣ ಔಷಧ ಅಣ್ಣ, ಔಷಧ ಟೆನ್ಷನ್ ದೂರ ಆಕತ್ತಣ್ಣ.
ಹಿಡ್ಕೋ ಇಲ್ಲಿ ಅಣ್ಣಾರ.
ಹ್ಮ್.
ಅದ್ ಹೆಂಗ್ ಇರ್ತೈತೆ ಅಂದ್ರೆ ಬಿಳೆ ಕಾಲಿನ ಹೆಬ್ಬಾವ.
ಹಾ.
ನಮ್ಮ ಅಣ್ಣ ನೋಡಿದ್ರೆ ಎಣ್ಣೆ ಹೊಡೆಯಂಗಿಲ್ಲ ಏನಿಲ್ಲ, ಸ್ನ್ಯಾಕ್ಸ್ ಸರಿಗದ ಹೋಗೋಣ ಬೇಡ ಬೇಡ.
ನೀ ಅಣ್ಣ ಅಂತೀವ? ಹ್ಮ್ ಹ್ಮ್ ಹಾಯ್ ಮಗನ, ನನಗ ಇದು ಮಾಡ ಅಡ್ಡ ಹಿಡಿದಂತ ಓಡ್ಬಾರ್ದು ಬಂದ.